ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ. ನಾವೀಗ ವೆಸ್ಟರ್ನ್ ಗ್ರೂಪ್ ಆಫ್ ಟೆಂಪಲ್ಸ್ ಅಲ್ಲಿ ಇದ್ದೀವಿ. It is unbelievable. ಈ ಥರ ನಾನು ಯಾವತ್ತೂ ಲೈಫಲ್ಲಿ ನೋಡಿಲ್ಲ, ಎಷ್ಟು ಬ್ಯೂಟಿಫುಲ್ ಇದೆ. ಇಲ್ಲಿ ಮಲ್ಟಿಪಲ್ ಟೆಂಪಲ್ಸ್ ಇದೆ, ಸೊ ಎಲ್ಲ ಟೆಂಪಲ್ಸ್ನ ಸುತ್ತಾಕೊಂಡು ಬರೋಣ.
ಈ ಒಂದೇ ಕ್ಯಾಂಪಸಲ್ಲಿ ಗ್ರೂಪ್ ಆಫ್ ಟೆಂಪಲ್ಸ್ ಅಂತ ಎಷ್ಟೊಂದು ದೇವಸ್ಥಾನ ಇದೆ. ಸೊ ಒನ್ ಬೈ ಒನ್ ನೋಡಿಕೊಂಡು ನಾವು ಹೋಗಬೇಕಾಗತ್ತೆ. ಈ ಸುತ್ತ ಬರೀ ದೇವಸ್ಥಾನಗಳೇ ಇದೆ.
ಎಷ್ಟು ಭವ್ಯವಾಗಿದೆ ನೋಡಿ ಇದು ಮಂದಿರ. ಇದು ವೆಸ್ಟ್ ಟೆಂಪಲ್ಸಲ್ಲಿ ತುಂಬ ಜಾಸ್ತಿ ಇದೆ. ಫಸ್ಟು ಇದನ್ನೇ ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಸ್ವಲ್ಪ ಬೇರೆ ಕಡೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಇದು ಒಂದು ಎರಡು ಅವರ್ ಆಗುತ್ತೆ ನೋಡೋಕ್ಕೆ. ನಾವು ಇವಾಗ ವೆಸ್ಟರ್ನ್ ಗ್ರೂಪ್ ಆಫ್ ಟೆಂಪಲ್ಸಲ್ಲಿದ್ದೀವಿ. ಮೇನ್ ಏರಿಯಾ ತುಂಬ ಮಲ್ಟಿಪಲ್ ಟೆಂಪಲ್ಸ್ ಇರೋ ಒಂದು ಮಾನ್ಯುಮೆಂಟ್. ನೀವು ಕಂಪ್ಲೀಟ್ ಸ್ಟ್ರಕ್ಚರ್ ನೋಡ್ಬೋದು. ಆವಾಗಲೇ ಚಂದನ ಹೇಳ್ದಂಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಸ್ಟೇಜ್ ನಮ್ಮ ಧರ್ಮದಲ್ಲಿ ಹೇಳಿಕೊಟ್ಟಿರುವಂಥ ನಾಲ್ಕು ಸ್ಟ್ರಕ್ಚರ್ಡಲ್ಲಿ ಕಾಣುತ್ತೆ ನಿಮಗೆ.
ನಾವು ವೆಸ್ಟರ್ನ್ ಗ್ರೂಪ್ ಆಫ್ ಟೆಂಪಲ್ಸ್ಗೆ ಬರುವಾಗ ಟಿಕೆಟ್ ತಗೊಳ್ಳುವಂತಹ ಟೈಮಲ್ಲಿ ಗೈಡನ್ನು ಸಹ ಬುಕ್ ಮಾಡ್ಕೋಬಹುದು. ನಾವಿಲ್ಲಿ ಬುಕ್ ಮಾಡಲಿಲ್ಲ, ಯಾಕಂದರೆ ನಮ್ಮಲ್ಲಿ ಅಷ್ಟು ಟೈಮ್ ಇರಲಿಲ್ಲ. ಸೊ ನೀವೇನು ಮಾಡ್ಬೋದು ಅಂತಂದರೆ ಇಲ್ಲಿ ಪರ್ ಅವರ್ ಅಥವಾ ಅವರ್ಲಿ ವೈಸ್ ಎಷ್ಟು ಡೀಟೇಲ್ಡಾಗಿ ನಿಮಗೆ ಎಕ್ಸ್ಪ್ಲನೇಷನ್ ಬೇಕೋ ಆ ಥರ ಸೀನಿಯಾರಿಟಿ ವೈಸ್ ನಿಮಗೆ ಗೈಡ್ ಸಿಗ್ತಾರೆ. ಸೊ ಗೈಡ್ ಬುಕ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಬ್ಯೂಟಿಫುಲ್ ಆಗಿ ವೆಲ್ ಮೇಂಟೈನ್. ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿದೆ. ಆಮೇಲೆ ಇವತ್ತು ಸ್ಕೈ ಮಾತ್ರ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಇಲ್ಲಿ ಮೊದಲು ಸುಮಾರು ಎಂಬತ್ತೈದು ದೇವಸ್ಥಾನಗಳಿತ್ತಂತೆ, ಆದರೆ ನಮಗೀಗ ಸಿಕ್ಕಿರೋದು ಕೇವಲ ಇಪ್ಪತ್ತೈದು ದೇವಸ್ಥಾನಗಳು.
ನಾಲ್ಕು ಸೈಡು ಒಂದೊಂದು ರೀತಿಯಾದ ಒಂದು ಸ್ಟ್ರಕ್ಚರ್ಸ್ಗಳಿದೆ. ಕೆಲವುದರಲ್ಲಿ ಎರಾಟಿಕ್ ಪಿಕ್ಚರ್ಸ್ ನೋಡ್ಬೋದು, ಕೆಲವು ಕಡೆ ಜಸ್ಟ್ ಮಾಡೆಲ್ಸ್ ಇರ್ತಾರೆ. ಇದರಲ್ಲಿ ನೀವು ಎರಾಟಿಕ್ ನೋಡ್ಬೋದು ನೋಡಿ. ಇದರಲ್ಲಿ ರಾಜ ರಾಣಿ ಮತ್ತು ಅವ್ರ ದಾಸಿಯರು. ಇಲ್ಲಿ ಒಬ್ಬ ಗೈಡ್ ಹೇಳೋ ಪ್ರಕಾರ ರಾಜ ರಾಜ ರಾಣಿಗೆ ಅವರು ಹೆಲ್ಪ್ ಮಾಡೋ ಥರ. ಆಮೇಲೆ ಅಲ್ಲಿ ಒಂದು ದಾಸಿ ಸೆಲ್ಫ್ ಮಾಡ್ತಾ ಇರೋದು, ಮಾಸ್ಟರ್ಬೇಟ್. ಕಾಮಶಾಸ್ತ್ರ ಇದು ಒಂದು ನಮ್ಮ ಧರ್ಮದಲ್ಲಿ ಬಂದಿರುವಂಥ ಒಂದು ಶಾಸ್ತ್ರ. ನಾವು ಅದನ್ನು ಬೇರೆ ಲೆವೆಲಲ್ಲಿ ನೋಡ್ತಾ ಇದ್ದೀವಿ. ಬ್ಯೂಟಿಫುಲ್ ಆಗಿದೆ ಇದು ಸ್ಟ್ರಕ್ಚರ್, ಫ್ಯಾಂಟಾಸ್ಟಿಕ್ ಅಲ್ಲ. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಸನ್ಲೈಟ್ ಹೊರಗಡೆಯಿಂದ ಬಂದಿರೋದು. ಯಾವುದೇ ಟಾರ್ಚ್ ಇಲ್ಲ, ಯಾವುದೇ ಲೈಟ್ ಇಲ್ಲ. ಕಂಪ್ಲೀಟ್ ಸನ್ಲೈಟಿಂದ ಎಷ್ಟು ಎಕ್ಸ್ಟ್ರೀಮ್ ಫೋಕಸ್ ಆಗಿದೆ ನೋಡಿ ಇವೆಲ್ಲ ಇಮೇಜಸ್. ಇಲ್ಲಿ ಸ್ಟ್ರಕ್ಚರ್ ಇಲ್ಲಿಂದ ಸನ್ಲೈಟ್ ಬರುತ್ತೆ ಎಕ್ಸಾಕ್ಟ್ ಅದರ ಮೇಲೆ ಬೀಳುವ ಹತ್ರ.
ನೃತ್ಯ ಮಂಟಪದಲ್ಲಿ ನನ್ನ ಮಗಳು ನೃತ್ಯ ಮಾಡ್ತಾ ಇದ್ದಾಳೆ ನೋಡಿ. ಅದು ಗರ್ಭಗುಡಿ, ಅಲ್ಲಿರೋ ಭೋಲೆನಾಥ್. ನೃತ್ಯ ಮಂಟಪದಲ್ಲಿ ಪಯಣ. ಇನ್ನೊಂದು ಇದು ಇನ್ನೊಂದು ಟೆಂಪಲು. ಅದರಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ವರಹ ಅವತಾರವನ್ನು ತೋರಿಸಿದ್ದಾರೆ. ನಮ್ಮ ಪೃಥ್ವಿಯನ್ನು ಪಾತಾಳದಿಂದ ಎತ್ತಿಕೊಂಡು ಬಂದಿರುವಂಥ ದೇವರವನು, ವಿಷ್ಣುವಿನ ಅವತಾರ.
ಇಲ್ಲಿರುವ ದೇವಸ್ಥಾನಗಳನ್ನು ನಾಗರ ಎಂಬ ಶೈಲಿನಲ್ಲಿ ಕಟ್ಟಲಾಗಿದೆ. ವಿಶೇಷ ತಜ್ಞರನ್ನು ಕರೆಸಿ ಇದನ್ನು ಮಾಡಲಾಗಿದೆ.
ಎಲ್ಲ ಕೆಲವು ಟೆಂಪಲಲ್ಲಿ, ಎಲ್ಲ ಟೆಂಪಲ್ ಒಂದು ಟೆಂಪಲಲ್ಲಿ ಎರೋಟಿಕ್ ಇಲ್ಲ, ಎಲ್ಲ ಟೆಂಪಲಲ್ಲೂ ನಿಮಗೆ ಅಲ್ಲಿ ಇಲ್ಲಿ ಎರೋಟಿಕ್ ಸ್ಕಲ್ಪ್ಚರ್ಸ್ ಕಾಣುತ್ತೆ. ನೀವು ನೋಡ್ಬೋದು ಇಲ್ಲಿ ಮೇಲೆ ಟಾಪಲ್ಲಿ ರೊಮ್ಯಾಂಟಿಕ್ ಆ್ಯಂಡ್ ಸೆಕ್ಷುವಲ್ ಮಾನ್ಯುಮೆಂಟ್ಸ್ ಇದೆ. ಇಲ್ಲಿ ಒಬ್ಬರ ಜೊತೆ ಮಾತಾಡ್ತಾ ಇದ್ದೆ, ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದರು ಅವರು. ಶಾಸ್ತ್ರಗಳಲ್ಲಿ ನಾವು ತುಂಬ ಶಾಸ್ತ್ರಗಳು ಹೇಳ್ತೀವಿ, ಅದರಲ್ಲಿ ಕಾಮಶಾಸ್ತ್ರನೂ ಒಂದು, ಹಾಗೆ ಆಸ್ಟ್ರಾಲಜಿ, ನ್ಯೂಮರಾಲಜಿ, ಆ ಥರ ಇದು ಒಂದು ಶಾಸ್ತ್ರ ಅಂಥೇಳಿ.
ಖಜುರಾಹೋ ರೀಚ್ ಆಗೋಕ್ಕೆ ಮಲ್ಟಿಪಲ್ ಆಪ್ಷನ್ಸ್ ಇದೆ. ಒಂದು ಬಂದು ಏರ್ಪೋರ್ಟ್, ಏರ್ಪೋರ್ಟ್ ಖಜುರಾಹೋದಲ್ಲೇ ಇದೆ, ಬಟ್ ಡೈರೆಕ್ಟ್ ಫ್ಲೈಟ್ ಇಲ್ಲ ಬೆಂಗಳೂರಿಂದ. ಆ್ಯಂಡ್ ರೈಲ್ವೆ ಸ್ಟೇಷನ್ ಸಹ ಇದೆ. ಭೋಪಾಲಿಂದ ರೈಲ್ ತೊಗೋಬೋದು ನಾವು. ಭೋಪಾಲ್ ಮತ್ತು ಇಂದೋರಿಂದ ನಿಮಗೆ ಟ್ರೈನ್ ಆ್ಯಂಡ್ ಬಸ್ ಫೆಸಿಲಿಟಿ ಇರುತ್ತೆ.
ಇದು ಒಂದು ದೇವಿಯ ಟೆಂಪಲ್, ಒಳಗಡೆ ದೇವಿ ಇದ್ದಾರೆ. ನೀವು ನೋಡಿದಾಗ ಅದು ಒಂದು ನೃತ್ಯ ಮಂಟಪ ಇತ್ತು, ಇಲ್ಲಿ ಅಗ್ನಿ ಮಂಟಪ, ಇಲ್ಲಿ ಹೋಮ ಹವನಗಳನ್ನು ಮಾಡ್ತಾರೆ. ಚಂದನ ಹೇಳ್ತಾ ಇದ್ಲು, ಮಾತೇ ಹೊಳ್ತಾ ಇಲ್ಲ, ಅಷ್ಟು ಭವ್ಯವಾಗಿದೆ. ಏನಿದೆ ನಮ್ಮ ಹಿಸ್ಟ್ರಿ, ನಮ್ಮ ಕಲ್ಚರು. ಜೈ ಹಿಂದ್.
ಇಲ್ಲಿರೋ ಆರ್ಟ್ ವರ್ಕ್ ಎಲ್ಲನೂ ಆ್ಯಕ್ಚುಲಿ ಒಂದಕ್ಕೊಂದು ಇಂಟರ್ಲಿಂಕ್ ಥರ ಒಂದೊಂದೇ ಒಂದೊಂದೇ ಜೋಡಿಸಿ ಕಟ್ಟಿರೋದು. ಏನಾದರೂ ಈ ಥರ ಭೂಕಂಪ ಆ ಥರ ಏನಾದರೂ ಎಮರ್ಜೆನ್ಸಿಲಿ ಟೆಂಪಲ್ನ ರಿಮೂವ್ ಮಾಡಬೇಕು ಅಂತಂದರೆ ಅಲ್ಲಿ ಮೇಲ್ಗಡೆ ಚಕ್ರ ಥರ ಇದೆಯಲ್ಲ, ಅದನ್ನು ಆ್ಯಕ್ಚುಲಿ ತಿರುಗಿಸ್ಬೇಕು. ಅದು ಲಾಕ್, ಅದು ಲಾಕ್ ಆ್ಯಂಡ್ ಕೀ ಥರ. ಅದನ್ನು ತಿರುಗಿಸಿದಾಗ ನಿಮ್ಗೆ ಎಂಟೈರ್ ದೇವಸ್ಥಾನ ಪೀಸಸ್ ಪೀಸಸ್ ಥರ ಓಪನ್ ಆಗುತ್ತಂತೆ. ಅದನ್ನು ಮತ್ತೆ ನಾವು ಬೇಕಾದ್ರೆ ಸೈಡ್ಗೆ ಇಟ್ಕೊಂಡು ಮತ್ತೆ ಅದನ್ನು ರೀಬಿಲ್ಡ್ ಮಾಡ್ಬೋದು. ಇದು ಚಿತ್ರಗುಪ್ತ ಟೆಂಪಲ್ ಅಂತ, ಜಗದಂಬೆ ಟೆಂಪಲ್ ಸಿಮಿಲರ್ ಇದೆ. ಆ್ಯಂಡ್ ಇಲ್ಲಿ ಸಹ ನೀವು ನೋಡ್ಬೋದು ಸುಂದರವಾಗಿರೋ ದೇವತೆಗಳನ್ನ ಚಿತ್ರಿಸಿದ್ದಾರೆ. ತುಂಬಾ ಅಂತಂದರೆ ಎಷ್ಟು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಿಲ್ಲ. I mean like spell bound, ನನಗೆ ವರ್ಡ್ಸೇ ಬರ್ತಿಲ್ಲ. ಹ್ಯಾಪಿ ಟಿಯರ್ಸ್ ಅಂತ ಹೇಳ್ಬೋದು, ಅಷ್ಟು ಬ್ಯೂಟಿಫುಲ್ ಇದೆ ಇದು. Must do thing, everybody should come here. ಒಂದ್ಸಲಿ ಲೈಫಲ್ಲಿ ನೋಡಬೇಕಾಗಿರೋ ಜಾಗ ಖಜುರಾಹೋ.
ಎಸ್ ಐ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Huge huge fan again.
ಅವಳಿಗೆ ಏನು ತಿನ್ನಬೇಕು ಅಂತ ಅವಳು ಹೇಳ್ತಾ ಇದ್ದಾಳೆ. ಅವಳಿಗೆ ದೋಸೆ ಬೇಕಂತ ಇವಾಗ ಮೇಡಮ್ಗೆ.
ನಾವೀಗ the great Vishwanath ದೇವಸ್ಥಾನದಲ್ಲಿದ್ದೀವಿ. ತುಂಬಾನೇ ಚೆನ್ನಾಗಿದೆ, ಬನ್ನಿ ನೋಡೋಣ.
ಇದು ನಂದಿ, ಇದು ಶಿವನ ಮುಂದೆ ನಂದಿ ಇದ್ದ ಇದ್ದ ಇರ್ತಾನೆ, ಅದಕ್ಕೆ ಬನ್ನಿ.
ಇದ್ಯಾರಿದು? ವಾಣಿ
ಹಾಂ,
ಹಾಡ್ಪೇನು. ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ. ವಿಶ್ವನಾಥ ಅಮ್ಮ ಬಾಗಿಲೊಳು ಕೈ ಒಳಗೆ ಬಾಯಾತ್ರಿಕನು ಶಿಲೆಯಲ್ಲ ಈ ಗುಡಿಯು ಕಲೆಯ ಬಲೆಯು.
ಗಂಟೆಗಳ ದನಿಯಿಲ್ಲ, ಜಾಗಟೆಗಳಿಲ್ಲ, ಕರ್ಪೂರದ ಆರತಿಯ ಜ್ಯೋತಿ ಇಲ್ಲ, ಭಗವಂತನಾನಂದ ರೂಪುಗೊಂಡಿಹುದಿಲ್ಲಿ, ರಸಿಕತೆಯು ಕಡಲುಕ್ಕಿ ಹರಿಹುದಿಲ್ಲಿ. ಈ ಲೈನ್ಸ್ ಅಂತೂ ಹೇಳಿ ಮಾಡಿಸಿರೋ ಜಾಗ ಇದು ಅಂತಲೇ ಹೇಳ್ಬೋದು. ಇದು ಕುವೆಂಪು ಅವರ ಬರೆದಿರುವಂತಹ ಪದ್ಯ. ಇದು ಆ್ಯಕ್ಚುಲಿ ಈ ಕಲೆ, ಶಿಲ್ಪಕಲೆ ಬಗ್ಗೆನೇ ಅವರು ಬರೆದಿರುವಂತಹ ಹಾಡು. ನಿಮಗೆ ಟೈಮ್ ಸಿಕ್ಕಾಗ ಹೋಗಿ ಚೆಕ್ ಮಾಡಿ, ಯೂಟ್ಯೂಬಲ್ಲಿ ಸಿಗುತ್ತೆ.
ಕೆಳಗಡೆ ನೀವು ನೋಡ್ಬೋದು ದೇವರು ಮತ್ತು ಎರಡು ಪತ್ನಿಯರು. I think ಅದು ವಿಷ್ಣು ಅನಿಸುತ್ತೆ. ಮೇಲೆ ನಿಮಗೆ ಎರಾಟಿಕ್ ಸಿಂಬಲ್ಸ್, ಇದು ವಿಷ್ಣು ಮತ್ತು ಎರಡು ಹೆಂಡತಿಯರು, ಎರಾಟಿಕ್ ಸಿಂಬಲ್ಸ್. ಅಲ್ಲಿ ನೋಡಿ ಮೇಕಪ್ ಮಾಡೋ ಲೇಡೀಸ್.
ಇಲ್ಲಿ ಏನು ಲಿಪಿ ಬರ್ದಿದ್ದಾರೆ, ತುಂಬಾ beautiful hand writing. I think ಇದು ದೇವನಾಗರಿ ಲಿಪಿ ಅಂತ ಅನ್ಸುತ್ತೆ. ಎಷ್ಟು ಬ್ಯೂಟಿಫುಲ್ ಇದೆ ಹ್ಯಾಂಡ್ ರೈಟಿಂಗ್, ಒಂದೇ ಸಮನಾಗಿ ಲೈನ್ ಆಗಿ ಬರೆದಿದ್ದಾರೆ ಶಾಸನ.
ಕಾಶಿ ವಿಶ್ವನಾಥನ ಒಂದು ಗುಡಿ ಇದು. ನಂದಿ, ಶಿವನ ಮುಂದೆ ಇರುವಂಥ ನಂದಿ ಅವನೊಂದು ಟೆಂಪಲ್ ಇದು. ಅಲ್ಲಿ ನೋಡಿ ಎಲ್ಲ ಗಣೇಶ ಒಂದು ಆನೆಯದೊಂದು ಫುಲ್ಲು. ಇದು ಪ್ರತಾಪೇಶ್ವರ ಟೆಂಪಲ್.
ಓ ಪಾಪ.
ಇಲ್ಲಿ ನೋಡಿ ಎಷ್ಟು ಭವ್ಯವಾಗಿ ಎಷ್ಟು ಎತ್ತರದಲ್ಲಿ ಕಟ್ಟಿದ್ದಾರೆ ಇದನ್ನು. ಅಂದರೆ ಎವ್ರಿ ಒಂದೊಂದು ಮೆಟ್ಲಲ್ಲಿ ಒಂದೊಂದು ಸ್ಟ್ರಕ್ಚರಲ್ಲಿ ಒಂದೊಂದು ಡಿಸೈನ್ ಇದೆ.
होते या ट्रांसपोर्टर होता तो भगवान होते हैं। तो यहाँ पे ये नॉर्मल व्यक्ति।
ಹ್ಞೂ ತೈ ತಕ ತಕ ದಿಮಿ ತಕ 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 ತಕ.
ಸನ್ಲೈಟ್ ಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಒಳಗಡೆ ನೋಡಿ. ಇದು ವರಹ ಟೆಂಪಲ್.
ನಾವೀಗ ಬ್ಯೂಟಿಫುಲ್ ವರಾಹ ಟೆಂಪಲ್ ಅಲ್ಲಿ ಇದೀವಿ. ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಒಳಗಡೆ.
अब तुम क्या करें?
ಖಜುರಾಹೋ ಬಂದು ಒನ್ ಆಫ್ the ಅದ್ಭುತ ಇನ್ ವರ್ಲ್ಡ್ ಅಂತಾನೆ ಹೇಳ್ಬೋದು. ಇಲ್ಲಿ ಕಟ್ಟಿರುವಂತಹ ಎಲ್ಲ ದೇವಸ್ಥಾನಗಳು ನಾಲ್ಕು ಬೇಸ್ ಪಿಲ್ಲರ್ಸ್ ಆಫ್ ಹಿಂದೂ ಧರ್ಮ, ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ನಾಲ್ಕನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ಎಲ್ಲ ದೇವಸ್ಥಾನದಲ್ಲಿ ಕೆತ್ತನೆಗಳನ್ನು ಮಾಡಲಾಗಿದೆ. ಎಲ್ಲರೂ ಬಂದು ನೋಡಲೇಬೇಕಾಗಿರುವಂತಹ ಜಾಗ, ಲೈಫಲ್ಲಿ ಒನ್ ಟೈಮ್ ನೋಡಲೇಬೇಕು. ನಾವಂತೂ ನಾವಂತೂ ಹೈ ಅಂತ ಹೇಳ್ತಾರಲ್ಲ ಒಂದು ವರ್ಡ್, ಹೈ ಆನ್ ಬ್ಯೂಟಿ. ಇಲ್ಲಂತೂ ನೋಡಿ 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 ಕಣ್ಣಿಗೆ ತುಂಬಾನೇ ಸುಸ್ತಾಗ್ಬಿಟ್ಟಿದೆ. ಎಷ್ಟು ಬ್ಯೂಟಿಫುಲ್ ಅಂತಂದರೆ ನಂಗಂತೂ happy tears happy tears after long time ಬರ್ತದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. I am so blessed to born in India. I am so proud of the temples that have done here. ತುಂಬಾ ಖುಷಿ ಆಯಿತು. ಸೊ ಇಲ್ಲಿಗೆ ನಾವು ನಮ್ಮ ಖಜುರಾಹೋ ಟ್ರಿಪ್ಪನ್ನು ಮುಗಿಸ್ತಾ ಇದ್ದೀವಿ. ಸೊ ನಾ ನಿಮಗೆ ಸೂನ್ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಇನ್ನೂ ಒಳ್ಳೊಳ್ಳೆ ಪ್ಲೇಸಸ್ನ ತೋರಿಸ್ಕೊಡ್ತೀವಿ. So keep watching Travelories.
ಇದು Matangeshwara. ಇದು ನಾರ್ತ್ ಇಂಡಿಯಾನಲ್ಲೇ ಒನ್ ಆಫ್ the largest ಶಿವಲಿಂಗಗಳನ್ನು ಪೂಜೆ ಮಾಡುವಂಥದ್ದು. ಇದು ಖಜುರಾವಲ್ಲಿರೋದು. ಇದು ನೈನ್ ಹಂಡ್ರೆಡ್ ಸೆಂಚುರಿಯಲ್ಲಿ ಮಾಡಿರೋದು. ಇವಾಗ ಕ್ಲೀನಿಂಗ್ ನಡೀತಾ ಇದೆ ಇದರದ್ದು, ನೋಡ್ಬೋದು. ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ಒಳಗಡೆ ಬರಲ್ಲ, ಅದಕ್ಕೆ ಇದರದೊಂದು ಡಿಫ್ರೆಂಟ್ ಫೆನ್ಸಿಂಗ್ ಗಿನ್ಸಿಂಗ್ ಎಲ್ಲ ಮಾಡಿದ್ದಾರೆ. ಇದೊಂದು ಆಕ್ಟಿವ್ ಶಿವ ಶಿವಲಿಂಗ. ಬಾಬನ ದರ್ಶನದ ಜೊತೆ ನಮ್ಮ ಜ್ಯೋತಿರ್ಲಿಂಗ ಹಾಗೂ ಎಂ ಪಿಯ ಈ ಒಂದು ಭವ್ಯವಾದ ಅನೂತನವಾದ ತುಂಬ ಖುಷಿ ಕೊಟ್ಟಿರುವ ಟ್ರಿಪ್ ಇಲ್ಲಿಗೆ ಮುಗೀತು. ಜೈ ಭೋಲೆನಾಥ್, ಜೈ ಶಿವ ಶಂಭೋ. ಎಲ್ಲರೂ ಬನ್ನಿ, ಎಲ್ಲರೂ ಈ ಅದ್ಭುತಗಳನ್ನು ನಿಮ್ಮ ಕಣ್ಣಾರೆ ನೋಡಿ. ಮತ್ತೆ ಸಿಗೋಣ. ನೋಡೋರೆಲ್ಲ ಭವ್ಯವಾದ ಮಂದಿರಗಳು ನಮ್ಮ ಭರತಖಂಡದಲ್ಲಿ ಕಟ್ಟಿರೋದು. ನನ್ನ ಹೆಂಡತಿ ಚಂದನ ಹೇಳ್ದಂಗೆ ನಾವು ತುಂಬಾನೇ ತುಂಬ ಪುಣ್ಯವಂತರು ಭರತಖಂಡದಲ್ಲಿ ಹುಟ್ಟಿದಂಥದ್ದು. ನೀವು ಬನ್ನಿ, ಈ ವಿಸ್ಮಯವನ್ನು ನಿಮ್ಮ ಕಣ್ಣಾರೆ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.